ಆತ್ಮೀಯ ಬಳ್ಳಾರಿ ವಿಭಾಗದ KKRTC ನೌಕರರ ಪತ್ತಿನ ಸಹಕಾರ ಸಂಘದ ಮಾನ್ಯ ಸದಸ್ಯರೇ, ದಿನಾಂಕ 14/9/25ರಂದು, ಅಂದರೆ ನಾಳೆ ಆಡಳಿತ ಮಂಡಳಿಯ ಚುನಾವಣೆ ನಡೆಯಲಿದ್ದು, ಅದರಲ್ಲಿ ಹಲವಾರು ಸಂಘಟನೆಗಳು ಭಾಗಿಯಾಗಿ ಸ್ಪರ್ಧೆಯನ್ನು ಮಾಡಿವೆ. ಅದೇ ರೀತಿಯಾಗಿ AITUC ಮತ್ತು SC ST ಸಮಾನ ಮನಸ್ಕರ ಜಂಟಿ ಸಮಿತಿಯು ಸಹ ಪಾಲ್ಗೊಂಡಿದ್ದು, ಈ ಚುನಾವಣೆಯ ಅಂತಿಮ ಘಟ್ಟಕ್ಕೆ ಬಂದು ನಿಂತಿದೆ ಇವತ್ತು. ಅಂದರೆ ನಾಳೆ ಒಂದು ದಿನ ಮತದಾನ ಆಗಿ ನಾಳೆ ಸಾಯಂಕಾಲಕ್ಕೆ ಮತ ಎಣಿಕೆಯ ಕಾರ್ಯ ಆರಂಭ ಆಗಿ ಮುಕ್ತಾಯ ಆಗ್ತದೆ. ನಾನು ಈಗ ಈ ವಿಡಿಯೋ ಮಾಡೋ ಉದ್ದೇಶ ಇಷ್ಟೇ, ನಾವು ಯಾವ ರೀತಿಯ ಮತವನ್ನು ಹಾಕಬೇಕು, ಯಾಕೆಂದರೆ 15 ಮತಗಳಿವೆ. ಮತ್ತೊಂದು ವಿಷಯ, ಈಗಾಗಲೇ ಭಾಳಷ್ಟು ಜನ ಹಿರಿಯ ಸಿಬ್ಬಂದಿಗಳು ಅವರಿಗೆಲ್ಲ ಮತದಾನ ಮಾಡೋ ಯಾವ ರೀತಿ ಅನ್ನೋದು ತಿಳಿದಿದೆ. ಆದರೆ ಭಾಳಷ್ಟು ಜನಕ್ಕೆ ಹೊಸದಾಗಿ ಬಂದವರಿಗೆ ಸ್ವಲ್ಪ ಕನ್ಫ್ಯೂಸ್ ಆಗೋ ಥರ ಕಾಣ್ತಾ ಇದೆ. ಆದ್ದರಿಂದ ಅದು ಯಾವ ರೀತಿ ಇರ್ತದೆ ಅನ್ನೋದನ್ನು ಒಂದು ವಿಡಿಯೋ ಮಾಡಬೇಕನ್ನೋ ಉದ್ದೇಶದಿಂದ ಇವತ್ತು ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಮೊದಲಿಗೆ AITUC ಮತ್ತು SC ST ಸಮಾನ ಮನಸ್ಕರ ಜಂಟಿ ಸಮಿತಿ ವತಿಯಿಂದ 15 ಅಭ್ಯರ್ಥಿಗಳನ್ನು ನಿಲ್ಲಿಸಿದ್ದೇವೆ. ಅದರಲ್ಲಿ 9 ಅಭ್ಯರ್ಥಿಗಳು ಸಾಮಾನ್ಯ ಸ್ಥಾನದಲ್ಲಿ ಸ್ಪರ್ಧಿಸಿದ್ದು, ಒಂದು ಸ್ಥಾನವನ್ನು ಹಿಂದುಳಿದ ಪ್ರವರ್ಗ ಎ, ಮತ್ತೊಂದು ಸ್ಥಾನ ಹಿಂದುಳಿದ ಪ್ರವರ್ಗ ಬಿ, ಮತ್ತೊಂದು ಸ್ಥಾನ ಪರಿಶಿಷ್ಟ ಪಂಗಡ, ಮತ್ತೊಂದು ಸ್ಥಾನ ಪರಿಶಿಷ್ಟ ಜಾತಿ ಮತ್ತು ಮಹಿಳಾ ಮೀಸಲು. ಈ ರೀತಿಯಾಗಿ ಒಟ್ಟು 6 ಬ್ಯಾಲೆಟ್ ಪೇಪರ್ಗಳು ಇರ್ತವೆ. ಪ್ರತಿಯೊಂದಕ್ಕೂ ತನ್ನದೇ ಆದಂತಹ ಬೇರೆ ಬೇರೆ ಕಲರ್ಗಳನ್ನು ಕೊಟ್ಟಿದ್ದಾರೆ. ಜನರಲ್ ಅಂದರೆ ಸಾಮಾನ್ಯ ವರ್ಗಕ್ಕೆ ಮತ್ತು ಮಹಿಳಾ ಇದಕ್ಕೆ ಬಿಳಿಯ ಪೇಪರ್ನಲ್ಲಿ ಅದನ್ನು ಮಾಡಲಾಗಿದೆ. ಉಳಿದಂತೆ ತಿಳಿ ನೀಲಿ, ತಿಳಿ ಹಸಿರು ಮತ್ತು ತಿಳಿ ಕೆಂಪು ಅನ್ನೋ ಥರ 3 ಕಲರ್ಗಳಲ್ಲಿ ಇನ್ನು ಉಳಿದ ಮತ್ತು ತಿಳಿ ಹಳದಿ, ಈ ರೀತಿಯಾಗಿ ಒಟ್ಟು 6 ಬ್ಯಾಲೆಟ್ಗಳನ್ನು ಮಾಡಲಾಗಿದೆ. ಅದರಲ್ಲಿ ಸಾಮಾನ್ಯ ವರ್ಗದಲ್ಲಿ ಮೊದಲಿಗೆ ಬಿಳಿ ಪೇಪರಲ್ಲಿ ಬರ್ತದೆ. ಅದರಲ್ಲಿ ನಮ್ಮ ತಂಡದ ಅಭ್ಯರ್ಥಿಗಳು ನಂಬರ್ 1, ನಂಬರ್ 1 ಚೆನ್ನಪ್ಪ ದೇಮಟ್ಟಿ, ಪ್ರೆಷರ್ ಕುಕ್ಕರ್ ಇರ್ತದೆ ಅದು. ಅದರ ಮುಂದೆ ಒಂದು ಖಾಲಿ ಬಾಕ್ಸ್ ಇರ್ತದೆ. ಆ ಬಾಕ್ಸಲ್ಲಿ ಸ್ವಸ್ತಿಕ್ ಮಾರ್ಕಿನ ಸಿಂಬಲನ್ನು ಹಾಕಬೇಕು. ಅದೇ ರೀತಿಯಾಗಿ ನಂಬರ್ 2 ದಸ್ತಗಿರಿ ಸಾಬ್ ಗ್ಯಾಸ್ ಸಿಲಿಂಡರ್ ಇರ್ತದೆ. ಅದರ ಮುಂದೆ ಸ್ವಸ್ತಿಕ್ ಮಾರ್ಕಿನ ಸಿಂಬಲ್ ಹಾಕಬೇಕು. ನೀವು ಸಿಂಬಲ್ ಮೇಲೆ ಆದ್ರೂ ಆಗ್ಬೋದು, ಅದ್ರ ಪಕ್ಕದಲ್ಲಿರೋ ಬಾಕ್ಸ್ ಮೇಲಾದರೂ ಆಗ್ಬೋದು, ಹೆಸರಿನ ಮೇಲಾದ್ರೂ ಆ ಸಿಂಬಲನ್ನು ಹಾಕ್ಬೋದು. ಅದೇ ರೀತಿಯಾಗಿ ನಂಬರ್ 4, ನಂಬರ್ 4 ನಟರಾಜ ಪಿ ವಿದ್ಯುತ್ ಕಂಬ ಇರ್ತದೆ. ಅದರ ಪಕ್ಕಕ್ಕೆ ಖಾಲಿ ಬಾಕ್ಸಲ್ಲಿ ಸ್ವಸ್ತಿಕ್ ಸಿಂಬಲನ್ನು ಹಾಕಬೇಕು. ಅದೇ ರೀತಿಯಾಗಿ ನಂಬರ್ 6, Prasad Babu AM chess board ಇರ್ತದೆ, ಅದರ ಮುಂದೆ ಖಾಲಿ ಬಾಕ್ಸ್ ಇರ್ತದೆ, ಅಲ್ಲಿ ಒಂದು ಸ್ವಸ್ತಿಕ್ ಮಾರ್ಕನ್ನು ಹಾಕಬೇಕು. ಅದೇ ರೀತಿಯಾಗಿ ನಂಬರ್ 11 ಶಿವಕುಮಾರ್ ಜಿ ಮೆಂಡರ್, ಅಂದರೆ ಪೆನ್ಸಿಲನ್ನು ಶಾರ್ಪ್ ಮಾಡ್ತೀವಲ್ಲ ಅದನ್ನು, ಅದಕ್ಕೆ ಒಂದು ಸಿಂಬಲನ್ನು, ಸ್ವಸ್ತಿಕ್ ಸಿಂಬಲನ್ನು ಹಾಕಬೇಕು. ನಂತರ ನಂಬರ್ 18 ಸುನೀಲ್ ಎಸ್ ಕುಲಕರ್ಣಿ ಕ್ಯಾಲ್ಕುಲೇಟರ್ ಸಿಂಬಲ್ ಇದೆ, ಅದರ ಮುಂದೆ ಒಂದು ಸ್ವಸ್ತಿಕ್ ಮಾರ್ಕನ್ನು ಹಾಕಬೇಕು. ಅದೇ ರೀತಿಯಾಗಿ ನಂಬರ್ 19 ಹನುಮಂತಪ್ಪ ಜಿ ಗಾಳಿಪಟ ಇದೆ, ಅದರ ಮುಂದೆ ಸಿಂಬಲನ್ನು ಒತ್ತಬೇಕು. ನಂತರ ನಂಬರ್ 20 ಹನುಮಂತರಾಯ ಬ್ರದರ್ ಅಲ್ಮಾರ, ಅದರ ಮುಂದೆ ಖಾಲಿ ಜಾಗದಲ್ಲಿ ಸಿಂಬಲನ್ನು ಒತ್ತಬೇಕು. ಮತ್ತು ನಂಬರ್ 21 ಹೀರಾನಾಯಕ್ ಡಿ ಟೆಲಿಫೋನ್ ಇದೆ, ಅದರ ಮುಂದೆ ಒಂದು ಸಿಂಬಲನ್ನು ಒತ್ತಬೇಕು. ಇದು 9 ಸಾಮಾನ್ಯ ಅಭ್ಯರ್ಥಿಗಳ ಒಂದು ಬಿಳಿ ಪೇಪರ್ನಲ್ಲಿ ಎಲ್ಲರದ್ದು ಇರ್ತದೆ ಅದರಲ್ಲಿ. ಆದರೆ ನಾನು ಈಗ ಏನು ಹೇಳಿದ್ದೀನಿ ಅದು ಕೇವಲ 9 ಅಭ್ಯರ್ಥಿಗಳು ಮಾತ್ರ. ಆ 9 ಅಭ್ಯರ್ಥಿಗಳನ್ನು ನೀವು ಇಂಥ ದೊಡ್ಡ ಪೇಪರ್ ತಗೊಂಡೋಗಿ ಹಾಕ್ಲಿಕ್ಕೆ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ಒಂದು ನಾವು ಈ ಥರ ಸಣ್ಣ ಚೀಟಿಯನ್ನು ಮಾಡಿದ್ದೇವೆ. ಈ ಸಣ್ಣ ಚೀಟಿಯನ್ನು ತಾವು ಮತಗಟ್ಟೆಗೆ ಹೋಗೋ ಸಮಯದಲ್ಲಿ ಕೊಟ್ಟು ಕಳಿಸ್ತೇವೆ. ಇದನ್ನು ತೆಗೆದುಕೊಂಡು ಹೋಗಬೇಕು. ಇದರಲ್ಲಿ ಕೂಡ 1, 2, 4, 6, 11, 18, 19, 20, 21 ಇದು ಸಾಮಾನ್ಯ ಅಭ್ಯರ್ಥಿಗಳಿಗೆ ಆ ಸಿಂಬಲ್ಗಳ ಮುಂದೆ ಈ ಸಿಂಬಲ್ಗಳನ್ನು ಏನಿದಾವೆ ನೋಡಿಕೊಂಡು ಆ ಬ್ಯಾಲೆಟ್ ಪೇಪರ್ಲಿ ಎಲ್ಲೆಲ್ಲಿ ಸಿಂಬಲ್ ಬರ್ತದೆ ಆ ಸಿಂಬಲ್ನ ಮುಂದೆ ಸ್ವಸ್ತಿಕ್ ಮಾರ್ಕ್ ಹಾಕಿದರೆ ನಿಮ್ಮದು 9ಕ್ಕೆ 9 ಓಟ್ಗಳು ವ್ಯಾಲಿಡ್ ಆಗ್ತದೆ. ಒಂದು ವೇಳೆ ನೀವು ಬೇರೆ ಯಾರಿಗೂ 9 ಹಾಕಿಬಿಟ್ಟು ಅಣ್ಣ ತಮ್ಮ ಅಕ್ಕ ತಂಗಿ ಅಂತ ಇನ್ನೂ ಒಂದು ಹಾಕಿದರೆ ಅದು ಇನ್ವ್ಯಾಲಿಡ್ ಆಗ್ತದೆ. ಅದೇ ರೀತಿಯಾಗಿ ನಂತರ ಒಂದು ಪ್ರವರ್ಗ ಎಗೆ ಸಂಬಂಧಪಟ್ಟಂತೆ ಒಂದು ಬ್ಯಾಲೆಟ್ ಪೇಪರ್ ಇರ್ತದೆ. ಅದು ಬಂದುಬಿಟ್ಟು ಯಾವ ಕಲರ್ ಇರ್ತದೆ? ತಿಳಿ ನೀಲಿಯಲ್ಲಿ ಇರ್ತದೆ, ಅಂದರೆ ಲೈಟ್ ಬ್ಲೂ ಬರ್ತಲ್ಲ ಆ ಥರ ಇರುತ್ತೆ. ಆ ಲೈಟ್ ಬ್ಲೂ ಅಲ್ಲಿ ಹನುಮಂತ ರೆಡ್ಡಿ ನಂಬರ್ 2ನೇ ಸಂಖ್ಯೆಯಲ್ಲಿ, 2ನೇ ಕ್ರಮ ಸಂಖ್ಯೆಯಲ್ಲಿ ಹನುಮಂತ ರೆಡ್ಡಿ ಎಂ ಇರ್ತದೆ. ಮುಂದೆ ಕೊಳಾಯಿ ಸಿಂಬಲ್ ಇರ್ತದೆ. ಆ ಕೊಳಾಯಿ ಸಿಂಬಲ್ನ ಪಕ್ಕದಲ್ಲಿರ್ತಕ್ಕಂಥ ಜಾಗದ ಮೇಲಾದರೂ ಸಿಂಬಲ್ ಹಾಕಿ, ಕೊಳಾಯಿ ಮೇಲಾದರೂ ಹಾಕಿ, ಹನುಮಂತ ರೆಡ್ಡಿಯ ಹೆಸರಿನ ಮೇಲಾದರೂ ಹಾಕಿ ನಿಮ್ಮದು ವ್ಯಾಲಿಡ್ ಆಗ್ತದೆ. ಅದೇ ರೀತಿಯಾಗಿ ಪ್ರವರ್ಗ ಬಿ, ಹಿಂದುಳಿದ ಪ್ರವರ್ಗ ಬಿನಲ್ಲಿಯೂ ಕೂಡ ನಮ್ಮ ಅಭ್ಯರ್ಥಿಯ ಸಂಖ್ಯೆ 2 ಇದೆ. ಅದಕ್ಕೂ ಪ್ರತ್ಯೇಕ ಹಾಳೆ ಇರ್ತದೆ, ಪ್ರತ್ಯೇಕ ಬ್ಯಾಲೆಟ್ ಪೇಪರ್ ಇರ್ತದೆ. ಅದು ಬಂದು ತಿಳಿ ಕೆಂಪಿನಲ್ಲಿರ್ತದೆ. ಅದರಲ್ಲಿ ತೆಂಗಿನಕಾಯಿಯ ಗುರುತಿನ ಮುಂದೆ ನಿಮ್ಮ ಮತವನ್ನು ಹಾಕಬೇಕು. ಅದೇ ರೀತಿಯಾಗಿ ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗೆ ತಿಳಿ ಹಸಿರಿನ ಪೇಪರ್ ಇರ್ತದೆ, ಬ್ಯಾಲೆಟ್ ಪೇಪರು. ಅದರಲ್ಲಿ ನಂಬರ್ 2, ಅದರಲ್ಲೂ ಕೂಡ ನಂಬರ್ 2 ಕೋಟ್ ಸಿಂಬಲ್ ಇರ್ತದೆ. ಅದರ ಮುಂದೆ ನೀವು ಅದಕ್ಕೆ ಮತವನ್ನು ಹಾಕಬೇಕು. ಅದೇ ರೀತಿಯಾಗಿ ಪರಿಶಿಷ್ಟ ಜಾತಿಯಲ್ಲಿ ನಂಬರ್ 3 ನಂಬರ್ 3ನೇ ಸಂಖ್ಯೆಯಲ್ಲಿ ನಮ್ಮ ಅಭ್ಯರ್ಥಿ ಇದ್ದಾರೆ. ಅವರ ಹೆಸರು ಸುರೇಶ ಎಸ್. ಮುಂದೆ ಲಕೋಟೆ ಸಿಂಬಲ್, ಅಂದರೆ ಪೋಸ್ಟ್ ಕಾರ್ಡ್ ಅಂತೀವಲ್ಲ, ಪೋಸ್ಟ್ ಕಾರ್ಡಲ್ಲ, ಎನ್ವಲಪ್ ಕವರ್ ಅಂತೀವಲ್ಲ, ಪೋಸ್ಟ್ ಕಾರ್ಡ್ ಇಟ್ಟು ಕಳಿಸ್ತೀವಿ ಎನ್ವಲಪ್ ಕವರು, ಆ ಥರ ಇರ್ತದೆ. ಆ ಸಿಂಬಲ್ನ ಮುಂದೆ ಸ್ವಸ್ತಿಕ್ ಮಾರ್ಕ್ ಇರ್ತದೆ. ಅಲ್ಲಿ ಸ್ವಸ್ತಿಕ್ ಮಾರ್ಕನ್ನು ಹಾಕ್ತಕ್ಕದ್ದು. ಅದೇ ರೀತಿಯಾಗಿ ಅಂತಿಮವಾಗಿ ಮಹಿಳಾ ಅಭ್ಯರ್ಥಿಗಳಿಗೂ ಕೂಡ ಒಂದು ಬ್ಯಾಲೆಟ್ ಪೇಪರ್ ಇರ್ತದೆ. ಅದು ಕೂಡ ವೈಟಲ್ಲಿ ಇರ್ತದೆ. ಅಂದರೆ ಅದು ಸಣ್ಣದಿರ್ತದೆ. ಇದು ದೊಡ್ಡ ಪ್ರಮಾಣದಲ್ಲಿರ್ತದೆ. ಯಾವುದು ಜನರಲ್ ಕೆಟಗರಿ. ಅದರಲ್ಲಿ ನಮ್ಮ ಅಭ್ಯರ್ಥಿಯ ನಂಬರ್ 3, ಒಂದನೇದು 3, ಮೂರನೇ ನಂಬರಿಗೆ ಒಂದು ಮತವನ್ನು, ನಾಲ್ಕನೇ ನಂಬರಿಗೆ ಒಂದು ಮತವನ್ನು ಹಾಕಬೇಕು. ಮೂರನೇ ನಂಬರಲ್ಲಿ ಶಶಿಕಲಾ ದಳವಾಯಿ ಅಂತ ಹೆಸರಿರ್ತದೆ. ಅದರ ಮುಂದೆ ಬಲೂನ್ ಸಂಖ್ಯೆ ಇರ್ತದೆ. ಅದರ ಮುಂದೆ ನೀವು ಸ್ವಸ್ತಿಕ್ ಮಾರ್ಕನ್ನು ಹಾಕತಕ್ಕದ್ದು. ನಂತರ ನಂಬರ್ 4 ಸರಸ್ವತಿ ಡಿ ಅಂತ ಇರ್ತದೆ, ವೈಲಿನ್ ಇರ್ತದೆ. ಅಲ್ಲಿ ನೀವು ನಿಮ್ಮ ಮತವನ್ನು ನಮೂದಿಸ್ತಕ್ಕದ್ದು. ಈ ರೀತಿಯಾಗಿ ಒಟ್ಟು 15 ಅಭ್ಯರ್ಥಿಗಳನ್ನು 6 ಬ್ಯಾಲೆಟ್ ಪೇಪರ್ಗಳಲ್ಲಿ, ವಿವಿಧ ಕಲರ್ಗಳಲ್ಲಿರ್ತಕ್ಕಂತಹ ಬ್ಯಾಲೆಟ್ ಪೇಪರ್ಗಳಲ್ಲಿ ನೀವು ನಮೂದಿಸಿದ್ದೇ ಆದಲ್ಲಿ ನಿಮ್ಮ ಮತ ಅಂತಿಮವಾಗಿ ಕ್ರಮವಾಗಿ ಇರುತ್ತದೆ. ಆದ್ದರಿಂದ ತಾವು ಇದನ್ನು ಒಂದು ಸಾರಿ ಬಿಟ್ಟು ಎರಡು ಸಾರಿ ಕೇಳಿ. ಅದ್ರ ಜೊತೆಗೆ ನೀವು ಹೋಗುವಾಗ ಈ ಕಾರ್ಡನ್ನು ತೆಗೆದುಕೊಂಡು ಹೋಗಿ. ಈ ಕಾರ್ಡ್ನಲ್ಲಿ ಏನೇನು ಸಿಂಬಲ್ಗಳನ್ನು ಇರ್ತದೆ, ಪ್ರೆಷರ್ ಕುಕ್ಕರ್ ಇದೆ, ಪ್ರೆಷರ್ ಕುಕ್ಕರ್ ಪಕ್ಕದಲ್ಲೇ ಇಲ್ಲ ಪ್ರೆಷರ್ ಕುಕ್ಕರ್ ಮೇಲೇ ಹಾಕ್ಬಿಡಿ. ಇನ್ನೂ ಈಸಿ ಅಂದರೆ ಇಲ್ಲಿ ಪ್ರೆಷರ್ ಕುಕ್ಕರ್ ಇದೆ, ಅದರಲ್ಲಿ ಪ್ರೆಷರ್ ಕುಕ್ಕರ್ ಎಲ್ಲಿದೆ ಅಲ್ಲಿ ಹಾಕ್ಬಿಡಿ. ಇಲ್ಲಿ ಗ್ಯಾಸ್ ಸಿಲಿಂಡರ್ ಇದೆ, ಅಲ್ಲಿ ಗ್ಯಾಸ್ ಸಿಲಿಂಡರ್ ಮೇಲೆ ಹಾಕ್ಬಿಡಿ. ಇಲ್ಲಿ ವಿದ್ಯುತ್ ಕಂಬ ಇದೆ, ವಿದ್ಯುತ್ ಕಂಬದಲ್ಲಾದರೂ ಹಾಕ್ರಿ, ವಿದ್ಯುತ್ ಕಂಬದ ಮೇಲೆ ಆದರೂ ಪಕ್ಕದ ಹಾಕಿದ್ರೂ ನಡೆಯುತ್ತೆ, ತೊಂದರೆ ಇಲ್ಲ. ಆಮೇಲೆ ಚೆಸ್ ಬೋರ್ಡ್ ಇದೆ, ಚೆಸ್ ಬೋರ್ಡಿಗೆ ಹಾಕಿ. ಮೆಂಡರ್ ಇದೆ, ಮೆಂಡರ್ಗೆ ಹಾಕಿ. ಕ್ಯಾಲ್ಕುಲೇಟರ್ ಇದೆ, ಕ್ಯಾಲ್ಕುಲೇಟರ್ ಮೇಲೆ ಹಾಕಿ. ಗಾಳಿಪಟ ಇದೆ, ಗಾಳಿಪಟದ ಮೇಲೆ ಹಾಕಿ. ಅಲ್ಮಾರ ಇದೆ, ಅಲ್ಮಾರಾದ ಮೇಲೆ ಹಾಕಿ. ಟೆಲಿಫೋನ್ ಇದೆ, ಟೆಲಿಫೋನ್ ಮೇಲೆ ಒತ್ತಿ. ಆಮೇಲೆ ತೆಂಗಿನಕಾಯಿ ಇದೆ, ತೆಂಗಿನಕಾಯಿ ಮೇಲೆ ಹಾಕಿ. ಕೋಟ್ ಇದೆ, ಕೋಟ್ ಮೇಲೆ ಹಾಕಿ. ನಲ್ಲಿ ಇದೆ ಅಂದರೆ ಕೊಳಾಯಿ ಇದೆ, ಕೊಳಾಯಿ ಮೇಲೆ ಹಾಕಿ. ಲಕೋಟೆ ಇದೆ, ಲಕೋಟೆ ಮೇಲೆ ಹಾಕಿ. ಆಮೇಲೆ ಬಲೂನ್ ಇದೆ, ಬಲೂನ್ ಮೇಲೆ ಹಾಕಿ. ವೈಲಿನ್ ಇದೆ, ವೈಲಿನ್ ಮೇಲೆ ಹಾಕಿ. ಈ ಥರ ನಿಮ್ಮ ಮತದಾನವನ್ನು ಮಾಡಿ ಅಂತಿಮವಾಗಿ ನಮ್ಮ AITUC ಮತ್ತು SC ST ಸಮಾನ ಮನಸ್ಕರ ಜಂಟಿ ಸಮಿತಿಯ ಎಲ್ಲ 15 ಅಭ್ಯರ್ಥಿಗಳನ್ನು ಬಹುಮತದಿಂದ ಆರಿಸುವ ಮೂಲಕ ಮತ್ತೊಮ್ಮೆ ಪಾರದರ್ಶಕ, ಭ್ರಷ್ಟಾಚಾರ ರಹಿತ, ನಿಷ್ಪಕ್ಷಪಾತ ಆಡಳಿತವನ್ನು ಸುವ್ಯವಸ್ಥಿತವಾಗಿ ನಡೆಸಿಕೊಡಲು ತಾವು ಅನುವು ಕೊಡುವುದರ ಮೂಲಕ ಹಾಗೂ ಮುಂದಿನ ದಿನಗಳಲ್ಲಿ ಗೃಹ ನಿರ್ಮಾಣ ಸಹಕಾರ ಸಂಘವನ್ನು ಕಟ್ಟುವತ್ತ ತಾವು ಗಮನವನ್ನು ಕೊಡಬೇಕು ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ.